ಧಮ್ಕಿ ವೀರ ರಾಜೀವ್ ಗೌಡನನ್ನ ಕೊನೆಗೂ ಅಮಾನತು ಮಾಡುವ ನಿರ್ಧಾರಕ್ಕೆ ಬಂದಿದೆ ಕಾಂಗ್ರೆಸ್ ಪಕ್ಷ. ನೋಟಿಸ್ ನೀಡಲಾಗಿತ್ತು, ನೋಟಿಸ್ಗೆ ಉತ್ತರ ಕೂಡ ನೀಡಿರಲಿಲ್ಲ. ಹೀಗಾಗಿ ಅಮಾನತು ಮಾಡಲಿಕ್ಕೆ ಶಿಫಾರಸು ಪತ್ರ ಕೂಡ ರವಾನೆ ಮಾಡಲಾಗಿತ್ತು. ಇದೀಗ ಪೌರಾಯುಕ್ತೆ ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತಾ ಗೌಡ ಮೇಲೆ ಧಮಕಿ ಹಾಕಿ ಎಸ್ಕೇಪ್ ಆಗಿರುವ ರಾಜೀವ್ ಗೌಡನನ್ನ ಅಮಾನತು ಮಾಡುವ ನಿರ್ಧಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿದೆ. ಒಂದು ಕಡೆಯಲ್ಲಿ ಕೋರ್ಟ್ ಮೊರೆ ಹೋಗಿದ್ದಾರೆ Rajeev Gowda. ಎಫ್ಐಆರ್ ರದ್ದು ಕೋರಿ, ನಿರೀಕ್ಷಣಾ ಜಾಮೀನು ಕೋರಿ ಕೋರ್ಟ್ನಲ್ಲೂ ಕೂಡ ಹಿನ್ನಡೆ. ತಾತ್ಕಾಲಿಕ ಆಗಿರಬಹುದು, ಆದರೆ ತಕ್ಷಣಕ್ಕೆ ಬಯಸಿದಂತೆ ಎಫ್ಐಆರ್ ರದ್ದು ಕೂಡ ಆಗಲಿಲ್ಲ, ನಿರೀಕ್ಷಣಾ ಜಾಮೀನು ಸಿಕ್ಕಿರಲಿಲ್ಲ. ಇದೀಗ ಪಕ್ಷದಿಂದಲೂ ಕೂಡ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗಿದೆ. ಪೌರಾಯುಕ್ತೆಗೆ ನಿಂದಿಸಿದ ಕೇಸ್ಗೆ ಸಂಬಂಧಪಟ್ಟಂತೆ Rajeev Gowda Rajeev ಗೌಡನನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಧಮ್ಕಿ ವೀರ ರಾಜೀವ್ ಗೌಡನನ್ನ ಕೊನೆಗೂ ಅಮಾನತು ಮಾಡುವ ನಿರ್ಧಾರಕ್ಕೆ ಬಂದಿದೆ ಕಾಂಗ್ರೆಸ್ ಪಕ್ಷ. ನೋಟಿಸ್ ನೀಡಲಾಗಿತ್ತು, ನೋಟಿಸ್ಗೆ ಉತ್ತರ ಕೂಡ ನೀಡಿರಲಿಲ್ಲ. ಹೀಗಾಗಿ ಅಮಾನತು ಮಾಡಲಿಕ್ಕೆ ಶಿಫಾರಸು ಪತ್ರ ಕೂಡ ರವಾನೆ ಮಾಡಲಾಗಿತ್ತು. ಇದೀಗ ಪೌರಾಯುಕ್ತೆ ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತಾ ಗೌಡ ಮೇಲೆ ಧಮಕಿ ಹಾಕಿ ಎಸ್ಕೇಪ್ ಆಗಿರುವ ರಾಜೀವ್ ಗೌಡನನ್ನ ಅಮಾನತು ಮಾಡುವ ನಿರ್ಧಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿದೆ. ಒಂದು ಕಡೆಯಲ್ಲಿ ಕೋರ್ಟ್ ಮೊರೆ ಹೋಗಿದ್ದಾರೆ Rajeev Gowda. ಎಫ್ಐಆರ್ ರದ್ದು ಕೋರಿ, ನಿರೀಕ್ಷಣಾ ಜಾಮೀನು ಕೋರಿ ಕೋರ್ಟ್ನಲ್ಲೂ ಕೂಡ ಹಿನ್ನಡೆ. ತಾತ್ಕಾಲಿಕ ಆಗಿರಬಹುದು, ಆದರೆ ತಕ್ಷಣಕ್ಕೆ ಬಯಸಿದಂತೆ ಎಫ್ಐಆರ್ ರದ್ದು ಕೂಡ ಆಗಲಿಲ್ಲ, ನಿರೀಕ್ಷಣಾ ಜಾಮೀನು ಸಿಕ್ಕಿರಲಿಲ್ಲ. ಇದೀಗ ಪಕ್ಷದಿಂದಲೂ ಕೂಡ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗಿದೆ. ಪೌರಾಯುಕ್ತೆಗೆ ನಿಂದಿಸಿದ ಕೇಸ್ಗೆ ಸಂಬಂಧಪಟ್ಟಂತೆ Rajeev Gowda Rajeev ಗೌಡನನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಧಮ್ಕಿ ವೀರ ರಾಜೀವ್ ಗೌಡನನ್ನ ಕೊನೆಗೂ ಅಮಾನತು ಮಾಡುವ ನಿರ್ಧಾರಕ್ಕೆ ಬಂದಿದೆ ಕಾಂಗ್ರೆಸ್ ಪಕ್ಷ.
ನೋಟಿಸ್ ನೀಡಲಾಗಿತ್ತು, ನೋಟಿಸ್ಗೆ ಉತ್ತರ ಕೂಡ ನೀಡಿರಲಿಲ್ಲ. ಹೀಗಾಗಿ ಅಮಾನತು ಮಾಡಲಿಕ್ಕೆ ಶಿಫಾರಸು ಪತ್ರ ಕೂಡ ರವಾನೆ ಮಾಡಲಾಗಿತ್ತು. ಇದೀಗ ಪೌರಾಯುಕ್ತೆ ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತಾ ಗೌಡ ಮೇಲೆ ಧಮಕಿ ಹಾಕಿ ಎಸ್ಕೇಪ್ ಆಗಿರುವ Rajeev ಗೌಡನನ್ನ ಅಮಾನತು ಮಾಡುವ ನಿರ್ಧಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿದೆ. ಒಂದು ಕಡೆಯಲ್ಲಿ ಕೋರ್ಟ್ ಮೊರೆ ಹೋಗಿದ್ದಾರೆ Rajeev Gowda. ಎಫ್ಐಆರ್ ರದ್ದು ಕೋರಿ, ನಿರೀಕ್ಷಣಾ ಜಾಮೀನು ಕೋರಿ ಕೋರ್ಟ್ನಲ್ಲೂ ಕೂಡ ಹಿನ್ನಡೆ. ತಾತ್ಕಾಲಿಕ ಆಗಿರಬಹುದು, ಆದರೆ ತಕ್ಷಣಕ್ಕೆ ಬಯಸಿದಂತೆ ಎಫ್ಐಆರ್ ರದ್ದು ಕೂಡ ಆಗಲಿಲ್ಲ, ನಿರೀಕ್ಷಣಾ ಜಾಮೀನು ಸಿಕ್ಕಿರಲಿಲ್ಲ. ಇದೀಗ ಪಕ್ಷದಿಂದಲೂ ಕೂಡ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗಿದೆ. ಪೌರಾಯುಕ್ತೆಗೆ ನಿಂದಿಸಿದ ಕೇಸ್ಗೆ ಸಂಬಂಧಪಟ್ಟಂತೆ Rajeev Gowda Rajeev ಗೌಡನನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಧಮ್ಕಿ ವೀರ Rajeev ಗೌಡನನ್ನ ಕೊನೆಗೂ ಅಮಾನತು ಮಾಡುವ ನಿರ್ಧಾರಕ್ಕೆ ಬಂದಿದೆ ಕಾಂಗ್ರೆಸ್ ಪಕ್ಷ. ನೋಟಿಸ್ ನೀಡಲಾಗಿತ್ತು, ನೋಟಿಸ್ಗೆ ಉತ್ತರ ಕೂಡ ನೀಡಿರಲಿಲ್ಲ. ಹೀಗಾಗಿ ಅಮಾನತು ಮಾಡಲಿಕ್ಕೆ ಶಿಫಾರಸು ಪತ್ರ ಕೂಡ ರವಾನೆ ಮಾಡಲಾಗಿತ್ತು. ಇದೀಗ ಪೌರಾಯುಕ್ತೆ ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತಾ ಗೌಡ ಮೇಲೆ ಧಮಕಿ ಹಾಕಿ ಎಸ್ಕೇಪ್ ಆಗಿರುವ Rajeev ಗೌಡನನ್ನ ಅಮಾನತು ಮಾಡುವ ನಿರ್ಧಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿದೆ. ಒಂದು ಕಡೆಯಲ್ಲಿ ಕೋರ್ಟ್ ಮೊರೆ ಹೋಗಿದ್ದಾರೆ Rajeev Gowda. ಎಫ್ಐಆರ್ ರದ್ದು ಕೋರಿ, ನಿರೀಕ್ಷಣಾ ಜಾಮೀನು ಕೋರಿ ಕೋರ್ಟ್ನಲ್ಲೂ ಕೂಡ ಹಿನ್ನಡೆ. ತಾತ್ಕಾಲಿಕ ಆಗಿರಬಹುದು, ಆದರೆ ತಕ್ಷಣಕ್ಕೆ ಬಯಸಿದಂತೆ ಎಫ್ಐಆರ್ ರದ್ದು ಕೂಡ ಆಗಲಿಲ್ಲ, ನಿರೀಕ್ಷಣಾ ಜಾಮೀನು ಸಿಕ್ಕಿರಲಿಲ್ಲ. ಇದೀಗ ಪಕ್ಷದಿಂದಲೂ ಕೂಡ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗಿದೆ. ಪೌರಾಯುಕ್ತೆಗೆ ನಿಂದಿಸಿದ ಕೇಸ್ಗೆ ಸಂಬಂಧಪಟ್ಟಂತೆ Rajeev Gowda Rajeev ಗೌಡನನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಧಮ್ಕಿ ವೀರ Rajeev ಗೌಡನನ್ನ ಕೊನೆಗೂ ಅಮಾನತು ಮಾಡುವ ನಿರ್ಧಾರಕ್ಕೆ ಬಂದಿದೆ ಕಾಂಗ್ರೆಸ್ ಪಕ್ಷ. ನೋಟಿಸ್ ನೀಡಲಾಗಿತ್ತು, ನೋಟಿಸ್ಗೆ ಉತ್ತರ ಕೂಡ ನೀಡಿರಲಿಲ್ಲ. ಹೀಗಾಗಿ ಅಮಾನತು ಮಾಡಲಿಕ್ಕೆ ಶಿಫಾರಸು ಪತ್ರ ಕೂಡ ರವಾನೆ ಮಾಡಲಾಗಿತ್ತು. ಇದೀಗ ಪೌರಾಯುಕ್ತೆ ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತಾ ಗೌಡ ಮೇಲೆ ಧಮಕಿ ಹಾಕಿ ಎಸ್ಕೇಪ್ ಆಗಿರುವ Rajeev ಗೌಡನನ್ನ ಅಮಾನತು ಮಾಡುವ ನಿರ್ಧಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿದೆ. ಒಂದು ಕಡೆಯಲ್ಲಿ ಕೋರ್ಟ್ ಮೊರೆ ಹೋಗಿದ್ದಾರೆ Rajeev Gowda. ಎಫ್ಐಆರ್ ರದ್ದು ಕೋರಿ, ನಿರೀಕ್ಷಣಾ ಜಾಮೀನು ಕೋರಿ ಕೋರ್ಟ್ನಲ್ಲೂ ಕೂಡ ಹಿನ್ನಡೆ. ತಾತ್ಕಾಲಿಕ ಆಗಿರಬಹುದು, ಆದರೆ ತಕ್ಷಣಕ್ಕೆ ಬಯಸಿದಂತೆ ಎಫ್ಐಆರ್ ರದ್ದು ಕೂಡ ಆಗಲಿಲ್ಲ, ನಿರೀಕ್ಷಣಾ ಜಾಮೀನು ಸಿಕ್ಕಿರಲಿಲ್ಲ. ಇದೀಗ ಪಕ್ಷದಿಂದಲೂ ಕೂಡ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗಿದೆ. ಪೌರಾಯುಕ್ತೆಗೆ ನಿಂದಿಸಿದ ಕೇಸ್ಗೆ ಸಂಬಂಧಪಟ್ಟಂತೆ Rajeev Gowda Rajeev ಗೌಡನನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ. ಧಮ್ಕಿ ವೀರ ರಾಜೀವ್ ಗೌಡನನ್ನ ಕೊನೆಗೂ ಅಮಾನತು ಮಾಡುವ ನಿರ್ಧಾರಕ್ಕೆ ಬಂದಿದೆ ಕಾಂಗ್ರೆಸ್ ಪಕ್ಷ. ನೋಟಿಸ್ ನೀಡಲಾಗಿತ್ತು, ನೋಟಿಸ್ಗೆ ಉತ್ತರ ಕೂಡ ನೀಡಿರಲಿಲ್ಲ. ಹೀಗಾಗಿ ಅಮಾನತು ಮಾಡಲಿಕ್ಕೆ ಶಿಫಾರಸು ಪತ್ರ ಕೂಡ ರವಾನೆ ಮಾಡಲಾಗಿತ್ತು. ಇದೀಗ ಪೌರಾಯುಕ್ತೆ ಶಿಡ್ಲಘಟ್ಟ ಪೌರಾಯುಕ್ತೆ ಅಮೃತಾ ಗೌಡ ಮೇಲೆ ಧಮಕಿ ಹಾಕಿ ಎಸ್ಕೇಪ್ ಆಗಿರುವ Rajeev ಗೌಡನನ್ನ ಅಮಾನತು ಮಾಡುವ ನಿರ್ಧಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂದಿದೆ. ಒಂದು ಕಡೆಯಲ್ಲಿ ಕೋರ್ಟ್ ಮೊರೆ ಹೋಗಿದ್ದಾರೆ Rajeev Gowda. ಎಫ್ಐಆರ್ ರದ್ದು ಕೋರಿ, ನಿರೀಕ್ಷಣಾ ಜಾಮೀನು ಕೋರಿ ಕೋರ್ಟ್ನಲ್ಲೂ ಕೂಡ ಹಿನ್ನಡೆ. ತಾತ್ಕಾಲಿಕ ಆಗಿರಬಹುದು, ಆದರೆ ತಕ್ಷಣಕ್ಕೆ ಬಯಸಿದಂತೆ ಎಫ್ಐಆರ್ ರದ್ದು ಕೂಡ ಆಗಲಿಲ್ಲ, ನಿರೀಕ್ಷಣಾ ಜಾಮೀನು ಸಿಕ್ಕಿರಲಿಲ್ಲ. ಇದೀಗ ಪಕ್ಷದಿಂದಲೂ ಕೂಡ ಶಿಸ್ತು ಕ್ರಮವನ್ನ ಕೈಗೊಳ್ಳಲಾಗಿದೆ. ಪೌರಾಯುಕ್ತೆಗೆ ನಿಂದಿಸಿದ ಕೇಸ್ಗೆ ಸಂಬಂಧಪಟ್ಟಂತೆ Rajeev Gowda Rajeev ಗೌಡನನ್ನ ಪಕ್ಷದಿಂದ ಅಮಾನತು ಮಾಡಲಾಗಿದೆ.